ಹ್ಞೂ.
ಎಲ್ಲರೂ ಮನೇಲಿ ಡಾಕ್ಟರ್ ಆಗು, ಇಂಜಿನಿಯರಿಂಗ್ ಆಗು ಅಂತ ಹೇಳಿ ಇದು ಮಾಡ್ತಾರಲ್ವಾ? ನಾನು ಯಾಕೆ ನೀನು ಡಿಪ್ಲೊಮೊ ಓದಿಸ್ಬಿಟ್ಟೆ, ಇಂಜಿನಿಯರಿಂಗ್ ಯಾಕೆ ಓದಿಸ್ಲಿಲ್ಲ, ಡಾಕ್ಟ್ರ್ ಯಾಕೆ ಓದಿಸ್ಲಿಲ್ಲ?
ನಿಮ್ಮ ತಾತ ನಿಮ್ಮ ಅಪ್ಪ ಎಲ್ಲ ಗಂಟಿಟ್ಟಿದ್ದಾರಾ? ಕೋಟಿ ಕೋಟಿ ಗಂಟಿಟ್ಟಿದ್ದಾರಾ ಓದ್ಸಕ್ಕೆ ನಿನಗೆ ಎಮ್ ಬಿ ಬಿ ಎಸ್ನ?
ಏನು ಕೋಟಿ ಕೋಟಿ ಬೇಕಾ? ಏನು ನೀವು ನಿಮ್ಮಪ್ಪ ಡಾಕ್ಟ್ರ್ ತಾನೇ?
ಹೌದು, ಅವಾಗ ಅವ್ರಿಗೆ ಅಷ್ಟೊಂದು ಬಜೆಟ್ ಇರಲಿಲ್ಲ. ಅದು ಕೋಟಿ ಅನ್ನೋದು ಅವ್ರ ಸಾವಿರದ ಲೆಕ್ಕದಲ್ಲಿತ್ತು.
ಓ
ಹ್ಞೂ, ಇವಾಗ ನೋಡಿದ್ರೆ ಒಂದೊಂದಕ್ಕೂ ಕಾಸ್ಟ್ಲಿ, ಓದ್ಸೋಕ್ಕಾಗಲ್ಲ.
ಹ್ಞೂ ಆ್ಯಕ್ಚುಲಿ ಇಂಜಿನಿಯರಿಂಗ್ ಆಯಿತು, ಬಟ್ ಡಾಕ್ಟ್ರ್ ಆಗಬೇಕು ಅಂತ ತುಂಬ ಜನಕ್ಕೆ ಕನಸಿರುತ್ತೆ.
ಈಗ ಇಂಜಿನಿಯರ್ ಓದಿಸಿದ್ವಿ.
ನೀಟ್ ಎಕ್ಸಾಮಲ್ಲಂತೂ ಮಕ್ಕಳು ಯಾವ ಲೆವೆಲಿಗೆ ಓದ್ತಾರೆ ಅಂದರೆ ಎಸ್ ಎಲ್ ಸಿ ಎಕ್ಸಾಮ್ಗೂ ಆ ಲೆವೆಲಿಗೆ ಓದಿರಲ್ಲ ಅವರು, ಆ ಲೆವೆಲಿಗೆ ಎಮ್ ಬಿ ಬಿ ಎಸ್ ಮಾಡೋಕ್ಕೆ ಓದ್ತಾರೆ.
ಹ್ಞೂ,
ನನಗೆ ಒಂದು ವಿಚಾರ ಕಿವಿಗೆ ಬಿದ್ದಿರುವಂಥದ್ದು, ಜೊತೆಗೆ ನಿಮಗೆ ಇದನ್ನು ಹಂಚ್ಕೋಬೇಕು ಅಂತ ಅನ್ನಿಸ್ತು ನಮಗೆ. ಫಾರಿನ್ ಕಂಟ್ರೀಸ್ಗೆ ಎಲ್ಲ ಎಜುಕೇಷನ್ಗೆ ಹೋದಾಗ ಕೋಟಿ ಕೋಟಿ ಖರ್ಚಾಗುತ್ತೆ, ಲಕ್ಷ ಲಕ್ಷ ಖರ್ಚಾಗುತ್ತೆ. ತುಂಬ ಜನ ರೈತರು ಜಮೀನೆಲ್ಲ ಮಾರ್ಬಿಟ್ಟು ಮಕ್ಕಳನ್ನು ಫಾರಿನ್ಗೆ ಕಳಿಸಿರೋದೆಲ್ಲ ನೋಡಿದ್ದೀವಿ ನಾವುಗಳು.
ಹೌದು,
ಆ ಥರ ಮನೆ ಮಠ ಎಲ್ಲ ಮಾರ್ಕೋತಾರೆ, ಚಿನ್ನ ಎಲ್ಲ ಮಾರ್ಕೊಂಡು ಫಾರಿನ್ ಕಳಿಸ್ತಾರೆ ಮಕ್ಕಳನ್ನೆಲ್ಲ ಎಜುಕೇಷನ್ಗೆ. ಬಟ್ ಇವಾಗ doctor dreams ಅಂತ ಹೇಳಿಬಿಟ್ಟು ಒಂದು ಏಜೆನ್ಸಿ, ಓಕೆನಾ? ಈ ಏಜೆನ್ಸಿಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷದೊಳಗಡೆ ನಿಮ್ಮ ಮಕ್ಕಳು ಎಮ್ ಬಿ ಬಿ ಎಸ್ನ ಮಾಡ್ಬೋದು. ಏನಮ್ಮ?
ನಿಜಾನ ಅಮ್ಮ?
ಹ್ಞೂ, ಇಪ್ಪತ್ತೈದು ಲಕ್ಷದೊಳಗೆ. ಅದು ಏನು ಫುಡ್ಡು, ಹಾಸ್ಟೆಲ್ಲು ಎಲ್ಲ ಸೇರಿ ಫಾರಿನ್ ಕಂಟ್ರಿಯಲ್ಲಿ ಇಪ್ಪತ್ತೈದು ಲಕ್ಷದಲ್ಲಿ ನೀವು ಎಮ್ ಬಿ ಬಿ ಎಸ್ನ ಮುಗಿಸ್ಬೋದು.
ನಿಜ ಅಂದರೆ ನಂಬಕ್ಕೆ ಆಗಲ್ಲ.
ಹ್ಞೂ, ಯಾರೂ ನಂಬಲ್ಲ. ಅದಕ್ಕೆ ನೀವು ನಂಬಿ ಅಂತ ಹೇಳಿನೇ ನಾನಿವತ್ತು ನಮ್ಮ ಅಮ್ಮನೂ ಕರ್ಕೊಂಡು ಏನು ಡಾಕ್ಟರ್ ಡ್ರೀಮ್ಸಿಗೆ ಬಂದಿದ್ದೀನಿ, ಕೋರಮಂಗಲಲ್ಲಿದೆ.
ಹೌದು.
ಸೊ ಹೆಚ್ಚಿನ ಮಾಹಿತಿನ ತಿಳ್ಕೊಳ್ಳೋಣ, ಯಾಕಂದರೆ ತುಂಬ ಜನಕ್ಕೆ ಇದರಿಂದ ಹೆಲ್ಪ್ ಆಗುತ್ತೆ. ನೀಟ್ ಎಕ್ಸಾಮ್ಸ್ಗಳನ್ನ ಇವಾಗ ಬರ್ದಾಗಿರುತ್ತೆ, ಇನ್ನು ರಿಸಲ್ಟ್ಸ್ ಬರಬೇಕು, ಅದಾದಮೇಲೆ what next ಅಂತ ಕಾಯ್ತಾ ಇರ್ತೀರಾ. ಪಿ ಯು ಸಿ ಆಯಿತು, ಎಲ್ಲದಕ್ಕೂ ಎಜುಕೇಷನ್ ತುಂಬ ಇಂಪಾರ್ಟೆಂಟು. ನನಗೆ ಖುಷಿಯಾಗಿದೆ ಅಂದರೆ ಇಪ್ಪತ್ತೈದು ಲಕ್ಷದಲ್ಲಿ ಹೆಂಗೆ ಎಮ್ ಬಿ ಬಿ ಎಸ್ ಮುಗ್ಸೋಕ್ಕಾಗುತ್ತೆ ಅನ್ನೋದು ಒಂದು ಪ್ರಶ್ನೆ. ಅದ್ರ ಬಗ್ಗೆ ಫುಲ್ ಕ್ಲಾರಿಟಿ ಮಾತಾಡೋಣ ಇವತ್ತು. ಸೊ ನಾನು ನಮ್ಮಮ್ಮ ಇವತ್ತು ಡಾಕ್ಟರ್ ಡ್ರೀಮ್ಸ್ಗೆ ಬಂದಿದ್ದೀವಿ, ಹೆಚ್ಚಿನ ಮಾಹಿತಿ ಅವರೊಟ್ಟಿಗೆ ಮಾತಾಡೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ.
ನೀಟ್ ಎಕ್ಸಾಮ್ ಮುಗೀತು, ಇಪ್ಪತ್ತಾರು ಲಕ್ಷ ಜನ ಮಕ್ಕಳು ಬರ್ದಿದ್ದಾರೆ ಎಕ್ಸಾಮ್ನ. ಅದರಲ್ಲಿ ನಮ್ಮ ಇಂಡಿಯಾದಲ್ಲಂತೂ ಬರೀ ಒಂದು ಲಕ್ಷ ಸ್ಟೂಡೆಂಟ್ಸ್ಗೆ ಮಾತ್ರ ಸೀಟ್ ಸಿಗುತ್ತೆ. ಕಮ್ಮಿ ಮಾರ್ಕ್ಸ್ ಬಂದಿರೋರು ಮತ್ತು ಇನ್ನು ಮಿಕ್ಕಿದಂಥ ಲಕ್ಷಾಂತರ ಜನ ಮ ಸ್ಟೂಡೆಂಟ್ಸ್ಗಳಿಗೆ ಹೆಂಗ್ ಸರ್ ಸೀಟ್ ಸಿಗುತ್ತೆ ಎಮ್ ಬಿ ಬಿ ಎಸ್ ಓದಕ್ಕೀಗ?
Very good question. Actually ಇಪ್ಪತ್ತೇಳು ಲಕ್ಷ ವಿದ್ಯಾರ್ಥಿಗಳಲ್ಲಿ ನಮ್ಮ ಹತ್ರ ಇರೋದು ಒಂದು ಲಕ್ಷ ಸೀಟ್ಸು. ಈಗ ಪ್ರತಿಯೊಬ್ಬರು ಕೂಡ ಡಾಕ್ಟರ್ ಆಗಬೇಕಂತ ಒಂದು ಆಸೆ ಇರುತ್ತೆ, ಒಂದು ಕನಸಿರುತ್ತೆ. ಎಲ್ಲೊಂದು ಕಡೆ ಬಂದು ಈ ಕಾಂಪಿಟೇಟಿವ್ ಎಕ್ಸಾಮ್ ನೋಡಿದ್ರೆ ಇಂಡಿಯಾದಲ್ಲಿ ಸಿಗುತ್ತಾ ಇಲ್ವೋ ಅಂದ್ಬಿಟ್ಟು ಎಲ್ಲೊಂದು ಕಡೆ ಕ್ವಶನ್ ಮಾರ್ಕ್ ಆಗಿದೆ. ಈಗ ಈಗ ವಿದ್ಯಾರ್ಥಿಗಳಿಗೆ ಒಂದು ಇಂಡಿಯಾದಲ್ಲೇ ಸೀಟ್ ತಗೋಬೇಕಂದ್ರೆ O B C, S C, S T category ಇರೋರು ಮಿನಿಮಮ್ ಆರುನೂರ ಐವತ್ತು ಮೇಲೆ ತಗೋಬೇಕು, above five fifty to six hundred. ಅದೇ ಏನಾದರೂ ಜನರಲ್ ಕ್ಯಾಟಗರಿ ಆಗಿದ್ರೆ ಸಿಕ್ಸ್ ಹಂಡ್ರೆಡ್ ಫಿಫ್ಟಿ ಮೇಲೆ ತಗೊಂಡ್ರೆ ಮಾತ್ರ ಇಂಡಿಯಾದಲ್ಲಿ ಸೀಟ್ ತಗೊಳಕ್ಕೆ ಸಾಧ್ಯ. ಈಗ ನಿಮ್ಮ ಕ್ವಶನ್ ಪ್ರಕಾರ ಈಗ ಕಡಿಮೆ ಅಂಕಗಳು ಬಂದಿದ್ರೆ ಏನು ಆಪ್ಷನ್ ಅಂತ ಕೇಳ್ತಾ ಇದ್ದೀರಾ. ಸಿ, doctor dreams ಇದೆ, ಆಲ್ಮೋಸ್ಟ್ ಫಿಫ್ಟೀನ್ ಇಯರಿಂದ ಈ ಸರ್ವಿಸ್ ನಾವು ಸಕ್ಸಸ್ ಆಗಿ ಕಂಪ್ಲೀಟ್ ಮಾಡ್ಕೊಂಡ್ ಬಂದಿದ್ದೀವಿ. ಈಗ ಪ್ರತಿಯೊಂದು ತಂದೆ ತಾಯಿಯ ಕನಸು ನನಸಾಗಬೇಕಾದ್ರೆ ನಮ್ಮ ಕಡೆಯಿಂದ ಗೋಲ್ಡನ್ ಆಪರ್ಚುನಿಟಿಗಳಿರುತ್ತೆ.
ಒಂದು ಮಿನಿಮಮ್ ಮಾರ್ಕ್ಸ್ ಅಂದರೆ ಈಗ O B C, S C, S T category ಇರೋರು ನೂರ ಮೂವತ್ತಿಂದ ನೂರ ಐವತ್ತು ಮಾರ್ಕ್ಸ್ ಬರುತ್ತೆ ಅಂತ ಕಾನ್ಫಿಡೆಂಟ್ ಇರೋ ವಿದ್ಯಾರ್ಥಿಗಳಿಗೆ ಇದೊಂದು ಒಳ್ಳೆ ಪ್ಲಾಟ್ಫಾರ್ಮ್. ಅದೇ ಏನಾದರೂ ಜನರಲ್ ಕ್ಯಾಟಗರಿ ಆಗಿರೋ ವಿದ್ಯಾರ್ಥಿಗಳಿಗೆ ನೂರ ಅರವತ್ತಿಂದ ಇನ್ನೂರು ಮಾರ್ಕ್ಸ್ ಬರುತ್ತೆ ಅಂತ ಕಾನ್ಫಿಡೆಂಟ್ ಇರುವಂಥ ವಿದ್ಯಾರ್ಥಿಗಳಿಗೆ ಒಂದು ಕಡಿಮೆ ವೆಚ್ಚದಲ್ಲಿ ಫಾರಿನಲ್ಲಿ ಇರುವಂಥ ಒಂದು ಟಾಪ್ ಮೆಡಿಕಲ್ ಕಾಲೇಜಸ್, ಅದು ಕೂಡ ಗವರ್ಮೆಂಟ್ ಮೆಡಿಕಲ್ ಕಾಲೇಜಲ್ಲಿ ಅಡ್ಮಿಷನ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಡ್ತೀವಿ ನಾವು.
Okay, nice. So ಇವಾಗ ಕಮ್ಮಿ ಮಾರ್ಕ್ಸ್ ಬಂತು ಅಂತ ಡಿಸಪಾಯಿಂಟ್ ಆಗುವಂಥದ್ದು ಏನಿಲ್ಲ ಅಲ್ವಾ?
ನೆಸೆಸಿಟಿ ಇಲ್ಲ
ನೀವು ಇವಾಗ ಫಾರಿನಲ್ಲೇ ಓದಿಸ್ತೀರಾ, ನಮ್ಮ ಇಂಡಿಯಾ ಬಿಟ್ಟು ಫಾರಿನಲ್ಲೇ ಆರಾಮಾಗಿ ಓದಿ ಅಂತ ಆಪ್ಷನ್ ಕೊಡ್ತಾ ಇದ್ದೀರಾ. Nice sir. Why Doctor Dreams? ನಿಮ್ಮಲ್ಲಿ ಏನೆಲ್ಲ ಫೆಸಿಲಿಟೀಸ್ನ ಕೊಡ್ತೀರಾ? ಸೇಫ್ಟಿ?
ಸಿ, doctor dreams ಬಂದು ಸುಮಾರು ಹದಿನೈದು ವರ್ಷದಿಂದ ಈ ಪ್ರಾಸೆಸ್ ನಾವು ಸಕ್ಸಸ್ ಆಗಿ ಕಂಪ್ಲೀಟ್ ಮಾಡ್ಕೊಂಡು ಬಂದಿದ್ದೀವಿ. ಇದೊಂದು ಹಳೆ ಪ್ಲಾಟ್ಫಾರ್ಮ್. ಈಗ ಟ್ರಸ್ಟ್ ಫ್ಯಾಕ್ಟರ್ ಜಾಸ್ತಿ ಇದೆ, ಒಂದು ಟ್ರಸ್ಟ್ ಬಿಲ್ಡ್ ಮಾಡಿದ್ದೀವಿ.
ಹ್ಞೂ
ಈಗ ಅವರು ತನ್ನ ಮಕ್ಕಳಿಗೆ ಫಾರಿನ್ ಕಳಿಸ್ಬೇಕಾದ್ರೆ ಫಸ್ಟ್ ಒಳ್ಳೆ ಏಜೆನ್ಸಿ ಇದೆಯಾ ಇಲ್ಲ ಅಂದ್ಬಿಟ್ಟು ಎಲ್ಲೊಂದು ಕಡೆ ಕ್ವಶನ್ ಮಾರ್ಕ್ ಆಗಿದೆ ಇವತ್ತು.
ಜನಕ್ಕೆ ಸ್ವಲ್ಪ ಸ್ಕ್ಯಾಮ್ ಜಾಸ್ತಿ ಆಗುತ್ತೆ ಅಂತಾನೆ ಭಯ ಇತ್ತೀಚೆಗೆ.
Exactly hundred percent question is right.
ಹ್ಞೂ
ಈಗ ಹೇಗಿದೆ ಅಂದರೆ ಇಂಡಿಯಾದಲ್ಲಿ ಈಗ ನಮಗೆ ಸಿಕ್ಕಿಲ್ಲ, ವಿದೇಶದಲ್ಲಿ ಯಾವ ನಂಬಿಕೆ ಮೇಲೆ ಕಳಿಸ್ಬೇಕು, ಅದೆಲ್ಲ ಕ್ವಶನ್ಸ್ ಬರುತ್ತೆ.
ಹೌದು.
ಈಗ ನಮ್ಮ doctor dreams ಮುಖಾಂತರ ನಮ್ಮ ಚಾನಲಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಆಲ್ಮೋಸ್ಟ್ ಇರೋದೆಲ್ಲ ಗರ್ಲ್ಸ್ ಸ್ಟೂಡೆಂಟೇ ಜಾಸ್ತಿ ಟ್ರಾವೆಲ್ ಮಾಡಿರೋದು.
ಹ್ಞೂ ಹ್ಞೂ
ಈ ಒಂದು ಕಾನ್ಫಿಡೆಂಟ್ ಆಗಿ ನಾವು ಬಿಲ್ಡ್ ಮಾಡ್ಕೊಂಡು ಬಂದಿದ್ದೀವಿ. ಪ್ಲಸ್ ಏನಂದರೆ ಸ್ಟೂಡೆಂಟ್ಗಳಿಗೆ ವೈ doctor dreams ಅಂದರೆ from the day of admission, ಅಡ್ಮಿಷನಿಂದ ಹಿಡಿದು ಇವ್ರದ್ದು ಡಾಕ್ಯುಮೆಂಟೇಷನ್ ಆಗಿರ್ಬೋದು, ಇವ್ರದ್ದು ಪ್ರಾಸೆಸ್ ಆಗಿರ್ಬೋದು, ರಿಜಿಸ್ಟ್ರೇಷನ್ಗಳಾಗಿರ್ಬೋದು, ಇದೆಲ್ಲ ಪ್ರಾಸೆಸ್ಗೆ ನಾವೇ ಹೆಲ್ಪ್ ಮಾಡ್ತೀವಿ. ಪ್ಲಸ್ ಮಕ್ಕಳ ಜೊತೆನೇ ನಾವು ಟ್ರಾವೆಲ್ ಮಾಡ್ತೀವಿ. ಏರ್ಪೋರ್ಟಿಂದ ಹಿಡಿದು ಫಾರಿನಿಗೆ ಕರ್ಕೊಂಡು ಹೋಗಿ ಅಲ್ಲಿದ್ದು ಎಲ್ಲ ಇವರಿಗೆ ಸೌಲಭ್ಯಗಳೆಲ್ಲ ಮಾಡಿ, ಯಾಕಂದರೆ ಅಲ್ಲಿ ಕಂಟ್ರಿ ಹೋದ್ಮೇಲೆ ಒಂದು ಹೊಸ ಕಂಟ್ರಿ, ಒಂದು ಹೊಸ ಭಾಷೆ ಅಂದಮೇಲೆ ಎಲ್ಲೋ ಒಂದು ಕಡೆ ಭಯ ಇದ್ದೇ ಇರುತ್ತೆ.
ಹ್ಞೂ ಭಯ ಇರುತ್ತೆ. ಹ್ಞೂ
ಸೊ ಅದಕ್ಕೋಸ್ಕರ ಮಕ್ಕಳ ಜೊತೆ ನಾವೇ ಟ್ರಾವೆಲ್ ಮಾಡ್ತೀವಿ. ಅವ್ರದ್ದು ಅಡ್ಮಿಷನ್ ಪ್ರಾಸೆಸ್ ಆಗಿರ್ಬೋದು, ಅವ್ರದ್ದು ರಿಜಿಸ್ಟ್ರೇಷನ್ ಪ್ರಾಸೆಸ್ ಆಗಿರ್ಬೋದು, ಅವ್ರಿಗೆ ಮೆಡಿಕಲ್ ಎಕ್ಸ್ಪೆಂಡಿಚರ್ ಏನೇನು ಇರುತ್ತಲ್ಲ ಅದಕ್ಕೆಲ್ಲ ನಾವೇ ಟೇಕ್ ಓವರ್ ಮಾಡ್ತೀವಿ. ಮತ್ತು ಇನ್ಶೂರೆನ್ಸ್ಗಳು ಮಾಡಿಸೋದು, ಮತ್ತು ಹಾಸ್ಟೆಲ್ ರಿಜಿಸ್ಟ್ರೇಷನ್, ಇದೆಲ್ಲ ಒಂದು ಫೆಸಿಲಿಟೀಸ್ ಬಂದು ನಮ್ಮ doctor dreams ಮುಖಾಂತರ ನಾನೇ ಖುದ್ದಾಗಿ ಮಕ್ಕಳ ಜೊತೆ ಹೋಗಿ ಪ್ರಾಸೆಸನ್ನು ಕೊಡ್ತೀವಿ. ಸೊ ಅದಕ್ಕೋಸ್ಕರ doctor dreams.
Okay, so parents tension ಇಲ್ಲದೆ ಇರ್ಬೋದು, ಯಾಕಂದ್ರೆ ನೀವೇ ಕರ್ಕೊಂಡು ಹೋಗ್ತಿದ್ದೀರಲ್ಲ ಇವಾಗ.
ಎಕ್ಸಾಕ್ಟ್ಲಿ, because ಅದೊಂದು ಕಾನ್ಫಿಡೆಂಟ್ ಬಿಲ್ಡ್ ಆಗುತ್ತೆ ಪೇರೆಂಟ್ಸ್ಗೆ.
ಓಕೆ, ನೈಸ್. ಹೌದು.
ಸುಮಾರು ಇವತ್ತು ಎರಡೂವರೆಯಿಂದ ಮೂರು ಸಾವಿರಕ್ಕೂ ಹೆಚ್ಚು ಗ್ರ್ಯಾಜುಯೇಟ್ಸ್ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ ಬಂದು ಬೇರೆ ಬೇರೆ ಡಿಸ್ಟ್ರಿಕ್ಸಲ್ಲಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ
ಇದೆಲ್ಲ ನಮಗೊಂದು ಪ್ರೌಡ್ ಮೂಮೆಂಟು. ಈಗ ಯಾವುದೇ ಒಂದು ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ ಯಾವುದೇ ಡಿಸ್ಟ್ರಿಕ್ ಇರಲಿ, ಏನಾದರೂ ಡೌಟ್ಸ್ ಇದೆ ಅಂದರೆ ಅಲ್ಲೇ ಒಂದು ಸ್ಟೂಡೆಂಟ್ ಕಂಪ್ಲೀಟ್ ಆಗಿ ಬಂದಿರುವಂಥವ್ರು ಸುಮಾರು ಜನ ಇದ್ದಾರೆ. ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀವಿ, ಸೀದಾ ಅವ್ರ ಮನೆಗೆ ಹೋಗಲಿ, ವಿಸಿಟ್ ಮಾಡಲಿ, ನಮ್ಮ ಸರ್ವಿಸ್ ಹೇಗಿತ್ತು.
ಕರೆಕ್ಟು.
ಯಾಕಂದರೆ ಆರು ವರ್ಷ ಮುಂಚೆ ಅವರು ಮಕ್ಕಳಿಗೆ ಕರ್ಕೊಂಡು ಅಡ್ಮಿಷನ್ ಅಂತ ಬರಬೇಕಾದ್ರೆ ಅವ್ರಿಗೂ ಸಮ್ ಟೆನ್ಷನ್ ಆಗಿರುತ್ತೆ.
ಭಯ ಇತ್ತು, ಹೌದು.
ಇವತ್ತು ಗೆದ್ದು ಬಂದಿದ್ದಾರಲ್ಲ ಮಕ್ಕಳು, ಇದೊಂದು ಪ್ರೌಡ್ ಮೂಮೆಂಟು ನಮ್ಮ ಬಗ್ಗೆ.
ಹ್ಞೂ
ನಮ್ಮ ಸ್ಟೂಡೆಂಟ್ ಪೇರೆಂಟ್ಸೇ ಬಂದು ಮಾತಾಡ್ತಾರೆ, ಏನು ಪ್ರಾಬ್ಲಮ್ ಇಲ್ಲ.
Okay, nice. So ನೋಡಿ, ನಿಮಗೆ ಏನೇ ಡೌಟ್ಸ್ ಇದ್ರೂ ಡೈರೆಕ್ಟಾಗಿ ಪೇರೆಂಟ್ಸ್ನ ಕೇಳ್ಬೋದು ನೀವು, ಅವ್ರನ್ನ ಎಷ್ಟು ಟ್ರಸ್ಟೆಡ್ ಅಂತ ಹೇಳಿ. ಫಾರಿನ್ ಕಂಟ್ರಿಗೆ ಇವಾಗ ನಾವು ಸುಮ್ಮನೆ ಫಾರಿನ್ ಟ್ರಿಪ್ ಹೋಗ್ತೀವಿ ಅಂದರೆ ಪೇರೆಂಟ್ಸ್ ಮನೇಲಿ ಎದುರ್ಕೊಂತಾರೆ.
ಕರೆಕ್ಟ್
ಇನ್ನು ಓದಕ್ಕೆ ಆರು ವರ್ಷ ಏಳು ವರ್ಷ ಹೋಗ್ತೀನಿ ಅಂದರೆ ಮತ್ತೆ ಹಿಂದೆ ಮುಂದೆ ನೋಡೇ ನೋಡ್ತಾರಲ್ವಾ. ಸೊ doctor dreams ಕಡೆಯಿಂದ ನಿಮಗೆ ನೋಡಿ ಎಷ್ಟೆಲ್ಲ ಹೆಲ್ಪ್ಫುಲ್ ಆಗಿರುವಂಥ ಮಾಹಿತಿ ಹೇಳ್ತಿದ್ದಾರೆ. ಯಾವ ಯಾವ ದೇಶದಲ್ಲಿ ಇದೆ ಸರ್ ನಿಮ್ಮದು ಟೈಪ್?
ಸರ್. ಮೇಡಮ್, ನಮ್ಮದು ಬಂದು ಟೋಟಲ್ ಒಂದು ಫೋರ್ಟೀನ್ ಕಂಟ್ರೀಸಲ್ಲಿ ನಮ್ಮದು ಆಪ್ಷನ್ಸ್ ಇದೆ. ಇದರಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ಟ್ರಾವೆಲ್ ಮಾಡೋದಂತ ಹೇಳಿದ್ರೆ ರಷ್ಯಾಗೆ ಅತಿ ಹೆಚ್ಚು ವಿದ್ಯಾರ್ಥಿಗಳು ಟ್ರಾವೆಲ್ ಮಾಡ್ತಾರೆ. ಈ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಬಂದು ಆಲ್ಮೋಸ್ಟ್ ನಲ್ವತ್ತು ವರ್ಷ ಆಯಿತು. ಆಲ್ಮೋಸ್ಟ್ ಫಾರ್ಟಿ ಇಯರಿಂದ ಇಂಡಿಯನ್ಸು ರಷ್ಯಾಗೆ ಹೋಗ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ಅದಲ್ಲದೆ ನಮಗೆ ಜಾರ್ಜಿಯಾ ಇದೆ, ಬೆಲರೂಸ್ ಇದೆ, ಅರ್ಮೇನಿಯಾ ಇದೆ, ಕಜಾಕಿಸ್ತಾನ್ ಇದೆ, ಮಾಲ್ಡೋವಾ ಇದೆ, ಮೊರಿಷಿಯಸ್ ಇದೆ, ಮತ್ತು ಸುಮಾರು ಕಂಟ್ರೀಸ್ ಇದೆ. So almost fourteen to fifteen ಕಂಟ್ರೀಸಲ್ಲಿ ನಾವು ಅಡ್ಮಿಷನ್ ಪ್ರಾಸೆಸ್ ಮಾಡಿಕೊಡ್ತೀವಿ.
ಓಕೆ,
ಏನಂತ ಹೇಳಿದ್ರೆ ನಮ್ಮ ಇಂಡಿಯಾಗೂ ಫಾರಿನ್ಗೂ ಒಂದು ಬ್ರಿಡ್ಜ್ ಅಂತ ಹೇಳ್ಬೋದು ನೀವು. ಆ ರೀತಿ ಕಮ್ಯುನಿಕೇಶನ್ ಮಾಡಿ ಒಂದು ಎಜುಕೇಶನ್ ಕೊಡೋದಕ್ಕೆ ಒಂದು ಚೆನ್ನಾಗಿರೋ ಒಂದು ಪ್ಲಾಟ್ಫಾರ್ಮ್ ಅಂತ ಹೇಳ್ಬೋದು ಸರ್. ಹಾಗೇನೆ ಒಂದು ಲೋ ಬಜೆಟ್ ಅಲ್ಲಿ ಒಂದು ಎಂ ಬಿ ಬಿ ಎಸ್ ನ ಓದ್ಬೋದು ಅಂತಂದ್ರೆ ಯಾವ ಬಜೆಟ್ ಇಂದ ಸ್ಟಾರ್ಟ್ ಆಗುತ್ತೆ sir?
Very good question madam. ಸುಮಾರು ವಿಡಿಯೋಸಿಂದ ಇವತ್ತು ಸುಮಾರು ವಿದ್ಯಾರ್ಥಿಗಳು ಈ ಒಂದು ಗ್ರಾಜುಯೇಟ್ ಆಗಿ ನಮ್ಮ ಕಂಟ್ರಿಗೆ ಬಂದಿದ್ದಾರೆ, ನಮ್ಮ ಸ್ಟೇಟಿಗೆ ವಾಪಸ್ ಬಂದಿದ್ದಾರೆ.
ಹ್ಮ್ ಹ್ಮ್
ಬಜೆಟ್ ಅಂತ ಬಂದಾಗ ಒಂದು ಹದಿನೈದಿಂದ ಇಪ್ಪತ್ತು ಲಕ್ಷ ರೂಪಾಯಿ ಬಡ್ಜೆಟ್ ಇದ್ದರೆ, ಈಗ ನಮ್ಮ ಕರ್ನಾಟಕದಲ್ಲಿರುವಂಥ ಇಂಜಿನಿಯರಿಂಗ್ ಬಡ್ಜೆಟ್, ಕರ್ನಾಟಕದಲ್ಲಿರುವಂಥ ಇಂಜಿನಿಯರಿಂಗ್ ಬಡ್ಜೆಟಲ್ಲಿ ವಿದೇಶದಲ್ಲಿ ನಾವು ಎಂ ಬಿ ಬಿ ಎಸ್ ಮಾಡಿಸ್ಕೊಡ್ತಾ ಇದ್ದೀವಿ. ಅದು ಕೂಡ ನಿಮಗೆ ಆರು ವರ್ಷ ಟೈಮ್ ಇರುತ್ತೆ. ಅದಕ್ಕೆ ಹನ್ನೆರಡು ಇನ್ಸ್ಟಾಲ್ಮೆಂಟ್ ನೀವು ಕೊಡ್ಬೋದು. ಸ್ವಲ್ಪ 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 ಅಮೌಂಟ್ ಕಟ್ತೀವಿ ಅಂತ ಹೇಳಿದ್ರು ಕೂಡ ಮಗಳಿಗೆ ಡಾಕ್ಟರ್ ಮಾಡಿಸ್ಕೊಡೋದು ಜವಾಬ್ದಾರಿ ನಮ್ದಿದೆ.
ಸರ್, ಯುರೋಪ್ ಕಂಟ್ರಿಗಳಲ್ಲಿ ಅಷ್ಟು ಲೋ ಬಜೆಟ್ ಅಲ್ಲಿ ನಿಜವಾಗ್ಲೂ ಎಜುಕೇಶನ್ ಆಗುತ್ತಂತ ನಿಜವಾಗ್ಲೂ ನನಗೇನೆ ಒಂಥರ ಆಶ್ಚರ್ಯ ಆಯ್ತು. ಅದಕ್ಕೆ ಖುದ್ದಾಗೆ ನಿಮ್ಮನ್ನ ನೋಡ್ಬೇಕು ಅಂತಾನೆ ಬಂದ್ವಿ. ಡ್ರೀಮ್ನ ನಿಜವಾಗ್ಲೂ ಫುಲ್ಫಿಲ್ ಮಾಡೋದಕ್ಕೆ ಒಂದು ನಿಜವಾಗ್ಲೂ ಪ್ಲಾಟ್ಫಾರ್ಮ್ ಸರ್.
ಮ್ಯಾಮ್, ಏನಕ್ಕಂದ್ರೆ ಈಗ ಅಲ್ಲಿರುವಂಥ ಅಬ್ರಾಡಲ್ಲಿರುವಂಥ ಸರ್ಕಾರಿ ಮೆಡಿಕಲ್ ಕಾಲೇಜಸಲ್ಲಿ ಬಂದು ಯಾವುದೇ ರೀತಿ ಡೊನೇಷನ್ ಇರಲ್ಲ, ಯಾವುದೇ ರೀತಿ ನಿಮಗೆ ಎಂಟ್ರೆನ್ಸ್ ಎಕ್ಸಾಮ್ಸ್ ಇರೋದಿಲ್ಲ.
ಹಾಂ
ಜಸ್ಟ್ ಗೌರ್ಮೆಂಟ್ ಫೀಸ್ ಎಷ್ಟಿರುತ್ತಲ್ಲ ಅಷ್ಟೇ ತಾವು ಕಟ್ಟಬೇಕಾಗತ್ತೆ.
ಹ್ಮ್
ಅದಕ್ಕೋಸ್ಕರ ನಮ್ಮ ಒಂದು ಈವನ್ ರೈತರ ಮಕ್ಕಳು ಆಗಿದ್ರು ಕೂಡ ಅವರು ಕೂಡ ತನ್ನ ಮಕ್ಕಳಿಗೆ ಇವತ್ತು ಡಾಕ್ಟರ್ ಮಾಡೋಕ್ಕೆ ಒಂದು ಅವಕಾಶ doctor dreams ನಾವು ಮಾಡಿಕೊಡ್ತಾ ಇದ್ದೀವಿ. ಅದು ಕೂಡ ಹಂಡ್ರೆಡ್ ಪರ್ಸೆಂಟ್ ಗ್ಯಾಪ್ ಇದು ಜಾಬ್ ಬಂದು ಗ್ಯಾರಂಟಿ ಇರುತ್ತೆ, ಯಾವುದೇ ರೀತಿ ಟೆನ್ಷನ್ಸ್ ಇರೋದಿಲ್ಲ.
ಹೌದು.
ಒಂದು ಸ್ಟೂಡೆಂಟ್ಗೆ ಸೆಲ್ಫ್ ಕಾನ್ಫಿಡೆಂಟ್ ಮೇಲೆ ಇರ್ಬೋದು ಅವರು.
ಹ್ಞೂ ಹ್ಞೂ
ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಇವತ್ತು ಇಂಜಿನಿಯರಿಂಗ್ ಮಾಡಿ ಜಾಬ್ ಸಿಗುತ್ತೋ ಇಲ್ವೋ ಎಲ್ಲೋ ಒಂದು ಕಡೆ ಕ್ವಶನ್ ಮಾರ್ಕ್ ಆಗಿದೆ. ಸ್ಪೆಷಲಿ ಇನ್ ಬ್ಯಾಂಗ್ಳೂರಲ್ಲಿ ಏನಾಗಿದೆ, ಜಾಬ್ಗಳಿಲ್ಲ ಈಗ. ಈಗ ಒಂದು ಅದೇ ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ತಮ್ಮ ಹತ್ರ ಏನಾದರೂ ಬಡ್ಜೆಟ್ ಇದ್ದರೆ ತಾವು ಕೂಡ ತಮ್ಮ ಮಕ್ಕಳಿಗೆ ಬಂದು ಡಾಕ್ಟರ್ ಮಾಡ್ಬೋದು.
ಕರ್ನಾಟಕದಲ್ಲಿ ಎಷ್ಟು ಬ್ರಾಂಚಸ್ ಇದೆ ಸರ್ ತಮ್ಮದು?
ಮ್ಯಾಮ್, ಟೋಟಲ್ ನಮ್ಮದು ಆರು ಬ್ರಾಂಚಸ್ ಇದೆ. ಹೆಡ್ ಆಫೀಸ್ ಬ್ಯಾಂಗ್ಳೂರಲ್ಲಿದೆ, ದಾವಣಗೆರೆ ಆಫೀಸ್ ಇದೆ, ಗುಲ್ಬರ್ಗಾದಲ್ಲಿ ಆಫೀಸ್ ಇದೆ, ಹಾಸ್ಪಿಟಲ್ ಕೂಡ ಆಫೀಸ್ ಇದೆ ನಮ್ಮದು, ಹುಬ್ಳಿಯಲ್ಲೂ ಕೂಡ ಆಫೀಸ್ ಇದೆ. ಈ ಒಂದು ಐದು ಶಾಖೆಯಿಂದ ಕೂಡ ಕೂಡ ವಿದ್ಯಾರ್ಥಿಗಳಿಗೆ ಫಾರಿನಿಗೆ ಕಳಿಸುವಂಥ ಕೆಲಸ ಸಕ್ಸಸ್ ಆಗಿ ಕಂಪ್ಲೀಟ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಬಿಫೋರ್ ನೀಟೇ ಬಂದು ಸುಮಾರು ವಿದ್ಯಾರ್ಥಿಗಳು ಬಂದು ಅಡ್ಮಿಷನನ್ನು ಮಾಡಿದ್ದಾರೆ. ನೀವು ಕೂಡ ಈಗ ನೀಟ್ ಮುಗಿಸಿದ್ದೀರಾ, ಒಂದು ಕಡಿಮೆ ಅಂಕ ಕಡಿಮೆ ಬಡ್ಜೆಟ್ ಅದು ಇದೆ ಅಂತ ಹೇಳಿದ್ರೆ ನೀವು ಕೂಡ ನಿಮ್ಮ ಮಕ್ಕಳಿಗೆ ಡಾಕ್ಟರ್ ಮಾಡ್ಬೋದು.
ಸರ್, ಇವಾಗ if in case ಇವಾಗ ನಾನು ನಿಮಗೆ ಅಪ್ಲಿಕೇಶನ್ ಹಾಕ್ತೀನಿ ಅಂತ ಇಟ್ಕೊಳ್ಳೋಣ, ಸೆಲೆಕ್ಷನ್ ಆಗಲಿಲ್ಲ, ಫಾರಿನಲ್ಲಿ ನಂಗೆ ಸೆಲೆಕ್ಷನ್ ಕಾಲೇಜಲ್ಲಿ ಸೀಟ್ ಸಿಕ್ಕಲಿಲ್ಲ, ಅಮೌಂಟ್ ಏನಾದರೂ ರೀಫಂಡ್ ಮಾಡ್ತೀರಾ? ಯಾವ ರೀತಿ ಅದು?
ನಮ್ಮ ಹತ್ರ ಪ್ರಾಸೆಸ್ ಏನಂತ ಹೇಳಿದ್ರೆ, ಈಗ student second P U C complete ಆಗಿದೆ, ರಿಸಲ್ಟ್ ಬಂದಿದೆ, ಆ ರಿಸಲ್ಟ್ ಬೇಸ್ಡ್ ಮೇಲೆ ನಾವು ಅಡ್ಮಿಷನ್ ಮಾಡ್ತೀವಿ.
ಹ್ಞೂ
ಅಡ್ಮಿಷನ್ ಆಗಿರುತ್ತೆ, ಅಡ್ಮಿಷನ್ ಲೆಟ್ರ್ ಕೂಡ ಕೊಟ್ಟಿರ್ತೀವಿ.
ಹ್ಞೂ
ಬೈ ಚಾನ್ಸ್ ಅವ್ರು ಏನಾದರೂ ನೀಟಲ್ಲಿ ಎಲಿಜಿಬಲೇ ಆಗಿಲ್ಲ, ಈಗ ನೀಟ್ ಏನು ನಿನ್ನೆ ಬಂದಿ ಬರ್ದಿದ್ದಾರೆ ಸ್ಟೂಡೆಂಟು, ಈಗ student O B C S C S T ಪ್ರಕಾರ ಎಲಿಜಿಬಲ್ ಆಗಿಲ್ಲ ಅಂದ್ಕೊಳ್ಳಿ, ಅಂಥ ಮಕ್ಕಳು ಫಾರಿನ್ ಕಳ್ಸೋಕ್ಕೆ ಆಗಲ್ಲ ನಾನು. ಅಂಥ ಟೈಮಲ್ಲಿ ಏನು ಮಾಡ್ತೀವಿ ಅಂದರೆ ಆ ಅಮೌಂಟು ರಿಫಂಡ್ ಮಾಡಿಸ್ತೀವಿ.
ಓಕೆ, ಸೊ ರೀಫಂಡ್ ಇದೆ, ಏನು ತೊಂದರೆ ಇಲ್ಲ.
ಹಂಡ್ರೆಡ್ ಪರ್ಸೆಂಟ್ ರೀಫಂಡ್ ಇದೆ, ಅದ್ರ ಬಗ್ಗೆ ಟೆನ್ಷನ್ ತಗೊಳ್ಳೋ ನೆಸೆಸಿಟಿ.
ಓಕೆ, ಯಾಕಂದರೆ ಕೆಲವ್ರು ಏನು ಮಾಡ್ತಾರೆ, ದುಡ್ಡು ತೊಗೊಂಡು ನಾವು ಕೊಡಲ್ಲ ಅಂತ ಹೇಳ್ಬಿಡ್ತಾರೆ, ಆಮೇಲೆ ಪೇರೆಂಟ್ಸ್ ಅದರಿಂದ ಏನೋ ಒಂದು ಐದು ಸಾವಿರ ಹತ್ತು ಸಾವಿರ ಅದು ದೊಡ್ಡದೇ ಇರುತ್ತಲ್ಲ.
ಕರೆಕ್ಟು.
ಸೊ ಅದಕ್ಕೆ ಒಂದು ಕ್ಲಾರಿಟಿ ತೊಗೊಂಡ್ವಿ ಸರ್.
ನಮ್ಮ ಕಡೆಯಿಂದ ಸ್ಟೂಡೆಂಟು ಎಲಿಜಿಬಲ್ ಆಗಿದ್ರೆ ಮಾತ್ರ ಬಂದು ಫಾರಿನಿಗೆ ಕಳಿಸೋದು. ಯಾಕಂದರೆ ಟೂ ತೌಸಂಡ್ ನೈನ್ಟೀನಲ್ಲಿ ಬಂದು ವಿದ್ಯಾರ್ಥಿಗಳಿಗೆ ಆಪ್ಷನ್ಸ್ ಇತ್ತು, ಸರ್ಕಾರದಿಂದನೇ ಪರ್ಮಿಷನ್ ಕೊಟ್ಟಿದ್ರು ವಿತೌಟ್ ನೀಟ್ ನೀವು ಟ್ರಾವೆಲ್ ಮಾಡ್ಬೋದು ಅಂತ. ಇವಾಗ ಇಲ್ಲ, ಇವಾಗ ಸ್ಟೂಡೆಂಟ್ ಎಲಿಜಿಬಲ್ ಆಗಿದ್ರೆ ಮಾತ್ರ ಬಂದು ಎಂ ಬಿ ಬಿ ಎಸ್ ಮಾಡೋಕ್ಕೆ ಸಾಧ್ಯ. ಸೊ ಅದಕ್ಕೋಸ್ಕರ ವಿತೌಟ್ ನೀಟ್ ನಾನು ಕಳ್ಸೋಕ್ಕಾಗಲ್ಲ, ನೀಟ್ ಮುಖಾಂತರನೇ ಕಳಿಸ್ತೀವಿ. ನೀಟಲ್ಲಿ ಬೈ ಚಾನ್ಸ್ ಇವಾಗ ಬಂದರು, ಅಡ್ಮಿಷನ್ ಮಾಡಿದ್ರು, ನೀಟಲ್ಲಿ ಎಲಿಜಿಬಲ್ ಆಗಿಲ್ಲ ಅಂದರೆ ಅವರಿಗೆ ಅಮೌಂಟು ರಿಫಂಡ್ ಮಾಡಿಬಿಡ್ತೀವಿ.
ನಮಗೂ ಏನೋ ಒಂದು ಹೆಣ್ಮಗು ಫಾರಿನ್ ಕಳಿಸ್ಬೇಕು ಅಂತ ಆಸೆ ಇರುತ್ತೆ, ಆದರೂ ಎಲ್ಲೋ ಒಂದು ಸ್ವಲ್ಪ ಭಯನೂ ಇರುತ್ತೆ. ಒಂದು ಕಡೆ ಭಯ, ಒಂದು ಕಡೆ ಸೇಫ್ಟಿ ಇದೆಯಾ, ಇನ್ನೊಂದು ಕಡೆ ಫುಡ್ಡು. ಯಾಕಂದರೆ ನಮ್ಮ ಮಗು ನಮ್ಮ ಫುಡ್ಡನ್ನ ಚೇ ಅಲ್ಲಿ ಇಮಿಡಿಯೇಟಾಗಿ ಚೇಂಜ್ ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ. ಆ ಫೆಸಿಲಿಟೀಸಲ್ಲಿ ಯಾವ ರೀತಿ ಕೊಡಿಸ್ತೀರಾ ಸರ್ ನೀವು?
ಮೇಡಮ್ ನೋಡಿ, ಅಲ್ಲಿ ಸೇಫ್ಟಿ ಮೆಷರ್ಸ್ ಬಂದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ನಾನೇ ಪ್ರತಿಯೊಂದು ವಿಡಿಯೋಲ್ಲೂ ಕೂಡ ಹೇಳ್ತೀನಿ, ಅಡ್ಮಿಷನಿಂದ ಹಿಡಿದು ಮಕ್ಕಳು ಮೆಡಿಕಲ್ ಮುಗಿಸ್ಕೊಂಡು ಬರೋವರೆಗೂ ನಮ್ಮ ಜವಾಬ್ದಾರಿ ಇರೋದು.
ಹೌದು.
It is not like admission ಮಾಡಿದ್ದೀವಿ, ಕಳಿಸಿದ್ದೀವಿ, ಅವ್ರು ಯಾರು ಅಲ್ಲಿ ಸಿಗ್ತಾರೆ ಇಲ್ಲಿ ಸಿಗ್ತಾರಿಲ್ಲ. ನಾನೇ ಮಕ್ಕಳ ಜೊತೆ ಟ್ರಾವೆಲ್ ಮಾಡ್ತೀನಿ, ಆ ಕಂಟ್ರಿಗೆ ಹೋಗಿ ಅಲ್ಲಿದ್ದು ಅವ್ರಿಗೆ ಸೆಟ್ಲ್ ಮಾಡೋವರೆಗೂ ಟೋಟಲ್ ಜವಾಬ್ದಾರಿ ಇರುತ್ತೆ.
ಹ್ಞೂ
ಬಾಯ್ಸಿಗೆ ಬೇರೆ ಹಾಸ್ಟೆಲ್ಸ್ ಇರುತ್ತೆ, ಗರ್ಲ್ಸಿಗೆ ಬೇರೆ ಹಾಸ್ಟೆಲ್ಸ್ ಇರುತ್ತೆ. ಕೆಲವು ಕಾಲೇಜು ಬಂದು ಒಂದೇ ಹಾಸ್ಟೆಲ್ ಇರುತ್ತೆ, ಬೇರೆ ಬೇರೆ ಫ್ಲೋರ್ಸ್ಗಳಿಗೆ ಕೊಟ್ಟಿರ್ತಾರೆ.
ಹ್ಞೂ
ಅದ್ರ ಬಗ್ಗೆ ಟೆನ್ಷನ್ ತಗೊಳ್ಳೋ ನೆಸೆಸಿಟಿ ಇಲ್ಲ. ಪ್ಲಸ್ ನಮ್ಮದೇ ಆದಂಥ ಟೀಮ್ ಇರುತ್ತೆ ಅಲ್ಲಿ.
ಹ್ಞೂ
ಆರು ವರ್ಷದಲ್ಲಿ ಏನೇ ಒಂದು ಎಮರ್ಜೆನ್ಸಿ ಬಂದರೂ ಕೂಡ ಸ್ಟೂಡೆಂಟ್ಗಳಿಗೆ ನಾವು ವಾಪಸ್ ಇಮಿಡಿಯೇಟಾಗಿ ಕರ್ಸ್ಕೋಬೋದು, ಅದ್ರ ಬಗ್ಗೆ ಪ್ರಾಬ್ಲಮ್ ಬೇಡ.
ಹೆಲ್ತ್ ಇಶ್ಯೂಸ್ ಆದರೆ ಎಲ್ಲನೂ ನೋಡ್ಕೊಂಡು.
ಅದು ಎಲ್ಲ ನೋಡಿ ಆನ್ ಕ್ಯಾಂಪಸ್, ಯಾಕಂದ್ರೆ ನಾವು ಮೆಡಿಕಲ್ ಸ್ಟೂಡೆಂಟು, ನಮಗೆ ಆದಂಥ ಒಂದು ಮೆಡಿಕಲ್ ಇನ್ಶೂರೆನ್ಸನ್ನು ಮಾಡಿಕೊಟ್ಟಿರ್ತೀವಿ.
ಕರೆಕ್ಟು.
ಕ್ಯಾಂಪಸಲ್ಲೇ ಬಂದು ಪಾಲಿಕ್ಲಿನಿಕ್ಗಳಿರುತ್ತೆ, ಏನಾದರೂ ಒಂದು ಸಣ್ಣ ಪುಟ್ಟ ಏನೋ ಪ್ರಾಬ್ಲಮ್ ಆಯ್ತು ಅಂದರೆ ಹೋಗಿ ತೋರಿಸ್ಕೋಬೋದು. ಏನಾದರೂ ಒಂದು ಏನಾದರೂ ಮೇಜರ್ ಪ್ರಾಬ್ಲಮ್ ಏನಾದರೂ ಆಯ್ತು ಅಂದರೆ ನಾವು ಕೊಟ್ಟಿರೋ ಇನ್ಶೂರೆನ್ಸಲ್ಲೇ ಎಲ್ಲ ಬಂದು ನಿಮಗೆ ಕವರಪ್ ಆಗಿಬಿಡುತ್ತೆ, ಅದ್ರ ಬಗ್ಗೆ ಟೆನ್ಷನ್ ಇಲ್ಲ. ನೆಕ್ಸ್ಟು ಊಟದ ವಿಚಾರಕ್ಕೆ ಬಂದರೆ ಬಂದು ಕೆಲವು ಮೋಸ್ಟ್ ಆಫ್ the medical ಕಾಲೇಜಸಲ್ಲಿ ಬಂದು ಇಂಡಿಯನ್ ಮೆಸ್ ಫೆಸಿಲಿಟಿ ಬಂದು ಅವೈಲಬಲ್ ಇದೆ. ಕೆಲವು ಮೆಡಿಕಲ್ ಕಾಲೇಜಲ್ಲಿ ಬಂದು ನಿಮಗೆ vegetarian food, non veg food, ಕೆಲವು ಜೈನ್ ಸ್ಟೂಡೆಂಟ್ ಕೂಡ ನನ್ನ ಹತ್ರ ಓದ್ತಾ ಇದ್ದಾರೆ ಇವತ್ತು.
ಹ್ಞೂ ಹ್ಞೂ
ಯಾಕಂದರೆ ಅವ್ರಿಗೆ ಗಾರ್ಲಿಕ್ಕು ಅದು ಇದು ಏನೂ ತಿನ್ನಲ್ಲ ಅವರು. ಅಂಥ ವಿದ್ಯಾರ್ಥಿಗಳು ಕೂಡ ಇವತ್ತು ಊಟ ಒಂದು ಊಟ ಊಟ ವಿಚಾರಕ್ಕೆ ಬಂದರೆ ತುಂಬ ಸ್ಯಾಟಿಸ್ಫೈ ಆಗಿದ್ದಾರೆ.
ಹೌದು.
ಅದ್ರ ಬಗ್ಗೆ ನೀವು ಝೀರೋ ಪರ್ಸೆಂಟ್ ಟೆನ್ಷನ್, ನಿಮಗೆ ನಿಮ್ಮದೆಲ್ಲ ಟೆನ್ಷನ್ ನಾವು ತಗೊಂಡು ಆ್ಯಸ್ ಎ doctor dreams ಮಕ್ಕಳಿಗೆ ಗೆಲ್ಸೋವರೆಗೂ ನಾವು ಜವಾಬ್ದಾರಿ ತಗೊಂಡಿದ್ದೀವಿ madam.
Thank you very much sir.
Thank you madam.
Gadag ಹತ್ರ ಗಜೇಂದ್ರಗಡ ಅಂತ ತಾಲೂಕಿಂದ ಬಂದಿದ್ದೆ.
ಓಕೆ.
ಮೊದಲು ಬರುವಾಗ ಎಲ್ಲ ವರೀಸ್ ಇತ್ತು, ಹೇಗಿರುತ್ತೆ ಹಾಸ್ಟೆಲ್, ಕ್ಲೈಮೇಟಿಕ್ ಕಂಡೀಷನ್ಸ್ ಎಲ್ಲ ಅಡ್ಜಸ್ಟ್ ಆಗುತ್ತಾ ಇಲ್ವಾ, ಎಲ್ಲ ಇತ್ತು, ವರೀಸ್ ಇತ್ತು. ಆಮೇಲೆ ಹಾಸ್ಟೆಲಲ್ಲಿ ತುಂಬ YouTube vlogs ಎಲ್ಲ ನೋಡಿದಾಗ ಸ್ವಲ್ಪ ಹಳೇದಾಗಿದೆ ಹಾಸ್ಟೆಲ್ ಅಂತ ಎಲ್ಲ ನೋಡ್ಕೋತಾ ಇತ್ತು. ಬಟ್ ಡಾಕ್ಟರ್ ಡ್ರೀಮ್ಸಿಂದ ನಮಗೆ ನ್ಯೂಸ್ ಬಂತು, ಎಲ್ಲ ಹಾಸ್ಟೆಲ್ ಎಲ್ಲ ರೀಫರ್ನಿಶ್ ಆಗಿದೆ, ಎಲ್ಲ ಚೆನ್ನಾಗಿದೆ, ಹೊಸ ಹಾಸ್ಟೆಲ್ಲೇ ಕೊಡಿಸ್ತೀವಿ ಅಂತ ಅಂದರು. ಅವ್ರು ಹೇಳ್ದಂಗೆ ನಮ್ಗೆ ಹೊಸ ಹಾಸ್ಟೆಲ್ ಕೂಡ ನಮ್ಗೆ ಕೊಟ್ಟಿದ್ದಾರೆ. ನಮಗೆಲ್ಲ ಏನೂ ಪ್ರಾಬ್ಲಮ್ ಇಲ್ಲದೆ ಇರೋಂಗೆ ನೋಡ್ಕೋತಿದ್ದಾರೆ. ಅಮಿತ್ ಸರು ಯಾವಾಗಾದ್ರೂ ಏನಾದ್ರು ಪ್ರಾಬ್ಲಮ್ ಇದ್ರೂ ನಮಗೆ ಅಪ್ರೋಚ್ ಮಾಡ್ಕೊಡ್ತಾರೆ. ಬೇಕಾದಾಗ ತಿಂಡಿ ಎಲ್ಲ ಮಾಡ್ಕೊಳ್ಳೋ ಅಂತ ಫೆಸಿಲಿಟೀಸು ಇದೆ. ಕಿಚನ್.
ಸುಮಾರು ಜನ ಪೇರೆಂಟ್ಸ್ ಏನಿರುತ್ತಂದ್ರೆ, ಅಲ್ಲಿ ಹೋದ್ರೆ ಹಾಸ್ಟೆಲ್ ಚೆನ್ನಾಗಿರಲ್ಲ, ಸೇಫ್ ಆಗಿ ಇರ್ತಾರ ಮಕ್ಕಳು.
ನಮಗೂ ಆಸ್ ಎ ಸ್ಟೂಡೆಂಟ್ ನಮ್ ದಿನಚರಿನೂ ಚೆನ್ನಾಗಿ ನಡೀತಾ ಇದೆ. ನಾವು ನಮ್ ಲೈಕ್ ಪರ್ಟಿಕ್ಯುಲರ್ ಜನಕ್ಕೆ ಅವರ ಪಬ್ಲಿಕ್ ಪಬ್ಲಿಕ್ ಅಲ್ಲಿ ಪ್ರೈವೇಟ್ ಏನಂತಾರಲ್ಲ ಸ್ಪೇಸ್ ಕೊಡ್ತಾ ಹೋಗ್ತಾರೆ. ಅಷ್ಟೇನು ವರಿ ಮಾಡೋ ಅಂತದಿಲ್ಲ ಪೇರೆಂಟ್ಸ್. It's totally good, safe ಆಗಿದೆ.
so ಅಂದ್ರೆ ಸೇಫ್ ಆಗಿದೆ ಅಂತೀಯ ನೀನು?
ಯಾ.
ಇಷ್ಟೊಂದೆಲ್ಲ ಮಾಹಿತಿನ ಹೇಳಿದ್ರಲ್ವಾ? ಸೊ ಏನೇನೆಲ್ಲ ಫೆಸಿಲಿಟೀಸ್ ಕೊಡ್ತಾರೆ, ಯಾವ ಯಾವ ಯೂನಿವರ್ಸಿಟೀಸ್ಗೆ ಹೋಗ್ತಾರೆ, ಏನು ಕತೆ ಅಂತೆಲ್ಲ ನಿಮ್ಮೊಟ್ಟಿಗೆ ಅವ್ರು ಶೇರ್ ಮಾಡ್ಕೊಂಡಿದ್ದಾರೆ. ಸೊ ಇವ್ರದ್ದು ಬ್ರಾಂಚು ಕೋರಮಂಗಲ ಸೋನಿ ಸಿಗ್ನಲ್ ಹತ್ರ ಬಂದಿದೆ. ಇದು ಹೆಡ್ ಆಫೀಸು. ಬ್ರಾಂಚಸ್ ಇದೆ, ಕರ್ನಾಟಕ ಆಲ್ ಓವರ್ ಬ್ರಾಂಚಸ್ಗಳಿದೆ ಇವ್ರದ್ದು. ಸೊ ನೀವು ಡಾಕ್ಟರ್ ಡ್ರೀಮ್ಸ್ಗೆ ನೋಡಿ, ಹೇಳಿದ ತಕ್ಷಣ ನೀವು ಫಾರಿನ್ ಕಳಿಸ್ಬಿಡ್ಬೇಕು ಅನ್ನೋದಲ್ಲ, ಬಂದು ಎನ್ಕ್ವೈರಿ ಮಾಡಿ, ಬಜೆಟ್ ಎನ್ಕ್ವೈರಿ ಮಾಡಿ, ಎಲ್ಲ ಮಾಡಿ ನಿಮಗೆ ಸ್ಯಾಟಿಸ್ಫೈ ಆದರೆ, ಸ್ಪೆಷಲಿ ಪೇರೆಂಟ್ಸ್ಗಳಿಗೆ ನಮ್ಮನ್ನು ಫಾರಿನ್ ಕಳಿಸ್ಬಿಟ್ಟು ಅವರಿಲ್ಲಿ ಪೇಚ್ಬಾರ್ದು, ದುಡ್ಡಿಲ್ಲ, ಸ ಎಮರ್ಜೆನ್ಸಿ ಫಂಡ್ಗಳಿಲ್ಲ, ಅಲ್ಲಿ ಯಾರಪ್ಪ ನೋಡ್ಕೋತಾರೆ, ಟೆನ್ಷನ್ ಮಾಡ್ಕೊಳ್ಳೋದು ಪೇರೆಂಟ್ಸ್ಗಳು, ಈ ಥರದ್ದೆಲ್ಲ ರಿಸ್ಕ್ ಬೇಡ. ನೀವು ಬಂದು ನೋಡಿ ಮಾತಾಡಿ ಹ್ಞೂ ಸೆಲೆಕ್ಟ್ ಮಾಡ್ಕೋಬೋದು.
ಯಾವ ಕಂಟ್ರಿ ಬೇಕೋ ಸೆಲೆಕ್ಟ್ ಮಾಡ್ಕೋಬೋದು. ಹೌದು,
ರಷ್ಯಾ, ಜಾರ್ಜಿಯಾ, ಅರ್ಮೇನಿಯಾ, ಚೈನಾ, ಫಿಲಿಪೈನ್ಸು, ಆಮೇಲೆ ಯುರೋಪಿಯನ್ ಕಂಟ್ರೀಸ್ ಎಲ್ಲನೂ ಇದೆ.
ಯುರೋಪ್ ಕಂಟ್ರಿ.
ನೀವು ಬಂದು ಮಾತಾಡಿ, ಡಿಸ್ಕಷನ್ ಮಾಡಿ, ಒಂದು ಐಡಿಯಾ ಬ್ರೀಫಿಂಗ್ ತೊಗೊಳ್ಳಿ. ಆಮೇಲೆ ಇವರು ಕರ್ನಾಟಕದಲ್ಲಿ ಮೋಸ್ಟ್ ಟ್ರಸ್ಟೆಡ್ ಒಂದು ಏನು ಏಜೆನ್ಸಿ ಆಗಿದ್ದಾರೆ, ಮೋಸ್ಟ್ ಟ್ರಸ್ಟೆಡ್ ಏಜೆನ್ಸಿ.
ಹೌದು,
ಒಂದ್ಸತಿ ಭೇಟಿ ನೀಡಿ. ನನ್ನ ಲೊಕೇಶನ್ ಡೀಟೇಲ್ಸು, ಕಾಂಟ್ಯಾಕ್ಟ್ ನಂಬರು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ.
ಏಜೆನ್ಸಿಲಿ ಏಳ್ನೂರಿಂದ ಸಾವಿರ ಮಕ್ಕಳು ಸ್ಟೂಡೆಂಟ್ಸ್ ಅಬ್ರಾಡ್ಗೆ ಹೋಗ್ತಾರೆ ಅಂದರೆ ರಿಯಲಿ ಗ್ರೇಟ್ ಅಲ್ವಪ್ಪ. ಇದೆಲ್ಲ ತಿಳ್ಕೊಂಡ್ಮೇಲೆ ನನ್ನ ಮಕ್ಕಳನ್ನೂ ಎಂ ಬಿ ಬಿ ಎಸ್ ಮಾಡಿಸ್ಬೇಕು, ಅವರು ಡಾಕ್ಟರ್ ಆದರೆ ಎಷ್ಟು ಖುಷಿ ಆಗುತ್ತಲ್ಲ ನಮ್ಮ ಕಣ್ಣಲ್ಲಿ ನೋಡೋದಕ್ಕೆ ಅನ್ನಿಸ್ತದೆ. ಆ ಡ್ರೀಮ್ನ ನೀವು ಪೇರೆಂಟ್ಸ್ ಆಗಿ ನೀವೇನಾರ ಅಂದ್ಕೊಂಡಿದ್ರೆ ಮಕ್ಕಳ ಡ್ರೀಮ್ಸ್ನ ಫುಲ್ಫಿಲ್ ಮಾಡಬೇಕಂದ್ರೆ ಡಾಕ್ಟರ್ ಡ್ರೀಮ್ಸ್ಗೆ ಬನ್ನಿ, ನಿಮ್ಮ ಡ್ರೀಮ್ಸ್ನ ಖಂಡಿತ ಅವರು ನೆರವೇರಿಸ್ತಾರೆ.
ನಾನು ಸ್ಕ್ರೀನ್ ಮೇಲೆ ನಂಬರ್ ತೋರಿಸ್ತಾ ಇದ್ದೀನಲ್ಲ, ಆ ನಂಬರ್ಗೆ ಜಸ್ಟ್ ನೀವು ಮಿಸ್ ಕಾಲ್ ಕೊಡಿ, ಅವರೇ ನಿಮಗೆ ಕಾಲ್ ಬ್ಯಾಕ್ ಮಾಡ್ತಾರೆ. ನೀವೇನು ಕಾಲ್ ಮಾಡಿ ಕರೆನ್ಸಿ ಖರ್ಚು ಮಾಡೋ ಅವಶ್ಯಕತೆನೂ ಇಲ್ಲ. ಸ್ಕ್ರೀನ್ ಮೇಲೆ ನಂಬರ್ ತೋರಿಸ್ತಾ ಇದ್ದೀನಲ್ಲ, ಆ ನಂಬರ್ಗೆ ಕಾಲ್ ಮಾಡಿ, ನಿಮಗೆ ಕಾಲ್ ಬ್ಯಾಕ್ ಮಾಡ್ತಾರೆ. ಎಲ್ಲ ಎನ್ಕ್ವೈರಿನೂ ನೀವು ಕಾಲಲ್ಲೇ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ನೀವು ಕೋರ್ಮಂಗ್ಲಲ್ಲಿರುವ ಸೋನಿ ಸಿಗ್ನಲ್ ಹತ್ರ ಇವ್ರದ್ದು ಏನು ಏಜೆನ್ಸಿ ಇದೆ, ಆಫೀಸ್ ಇದೆ, ಇಲ್ಲಿಗೂ ಬರ್ಬೋದು. ಸೊ ಎನಿವೇಸ್ ರೂಟ್ನ ಒಂದ್ಸತಿ ತೋರಿಸ್ತೀನಿ, ನೋಡ್ಕೊಳ್ಳಿ. ಸೊ ನೋಡ್ಕೋಬೋದು, ಇದು ಸೋನಿ ಸಿಗ್ನಲ್ಲು. ಮುಂದೆಗಡೆ ಇಲ್ಲಿ ಒಂದು ಟ್ಯಾಕೋ ಬೆಲ್ ಇದೆ. ಈ ಕಡೆ ಬಂದರೆ ನಿಮಗೆ ನಿಮಗೆ ಮೇಲ್ಗಡೆ doctor dreams ಇರೋದು, ಅಲ್ಲಿ ಮೇಲೆ doctor dreams ಅಲ್ಲಿದೆ. ಸೊ ವಿಸಿಟ್ ಮಾಡಿ. ಬಸ್ ಸ್ಟಾಪು ಇದೆ, ಆರಾಮಾಗಿ ಬಸ್ಸಲ್ಲೇ ಬರ್ಬೋದು, ಇಲ್ಲೇ ಇಳ್ಕೊಬೋದು.